ನವೆಂಬರ್ ಇಪ್ಪತ್ತಾರರಂದು ಬೀದರ್ನಲ್ಲಿ ಸಾಂಸ್ಕೃತಿಕ ಉತ್ಸವ, ಸುರೇಶ್ ಚಂದ್ರ ಶೆಟ್ಟಿ, ವೀರೇಶ್ ಸ್ವಾಮಿ.
ಸಿರಿಗನ್ನಡಂ ಗೆಲ್ಗೆ. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಹಾಗೂ ಸಮರ್ಥ ಸೇವಾ ಸಂಸ್ಥೆಯ ವತಿಯಿಂದ ಇದೇ ಬರುವ ನವೆಂಬರ್ ಇಪ್ಪತ್ತಾರರಂದು ನಮ್ಮ ಗುಂಪ ರಸ್ತೆಯಲ್ಲಿರುವ ಕರ್ನಾಟಕ ಫಾರ್ಮಸಿ ಕಾಲೇಜಿನ ಆವರಣದಲ್ಲಿ ಬೀದರ್ ಸಾಂಸ್ಕೃತಿಕ ಉತ್ಸವ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಸಮಾರಂಭದಲ್ಲಿ ಖ್ಯಾತ ಸಂಗೀತ ಕಲಾವಿದರು, ಖ್ಯಾತ ದಿಗ್ಗಜರಾಗಿರುವಂಥ ವಿಜಯ್ ಪ್ರಕಾಶ್ ಬೆಂಗಳೂರವರು, ಜೊತೆಗೇ ಖ್ಯಾತ ನಿರೂಪಕಿಯಾಗಿರುವಂಥ ಅನುಶ್ರೀರವರು, ಜೊತೆಗೇ ಚಲನಚಿತ್ರ ನಟಿಯಾಗಿರುವಂಥ ಅಮೂಲ್ಯರವರು ಮತ್ತು ಬೀದರ್ನವರಾಗಿರುವಂಥ ಸುಲಕ್ಷ ಕೈರಾರವರು ಸೇರಿದಂತೆ ಅನೇಕ ಸಂಗೀತ ಕಲಾವಿದರು, ಗಣ್ಯರು, ನಟಿಯರು ಸಮಾರಂಭದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದರ ಜೊತೆಗೇ ನಮ್ಮ ಬೀದರ್ ಜಿಲ್ಲೆಯ ಸಚಿವರು, ಶಾಸಕರು ಭಾಗವಹಿಸ್ತಾರೆ. ಜೊತೆಗೆ ಬೀದರ್ ಜಿಲ್ಲೆಯ ನಮ್ಮ ಸಾಹಿತಿಗಳು, ಕಲಾವಿದರು ಸಹ ಭಾಗವಹಿಸ್ತಾರೆ. ಇಂಥ ಒಂದು ಅದ್ಭುತವಾದ ಕಾರ್ಯಕ್ರಮ ಪ್ರಥಮ ಬಾರಿಗೆ ಎರಡೂ ಸಂಸ್ಥೆಗಳು ಒಟ್ಟಾಗಿ ನಾವು ಅಲ್ಲಿ ಮಾಡ್ತಾ ಇದ್ದೀವಿ. ನಾನು ಬೀದರ್ ಜಿಲ್ಲೆಯ ಸಮಸ್ತ ಕನ್ನಡ ಬಾಂಧವರಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಇದೇನೋ ನವೆಂಬರ್ ಇಪ್ಪತ್ತಾರರಂದು ಜರುಗುವಂಥ ಬೀದರ್ ಸಾಂಸ್ಕೃತಿಕ ಉತ್ಸವ ಸಮಾರಂಭದಲ್ಲಿ ತಾವೆಲ್ಲರೂ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಹೇಳಿ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು. ನಾನು ಸುರೇಶ್ ಚನ್ಶೆಟ್ಟಿ, ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರು, ಜೊತೆಗೇ ನಮ್ಮ ಸಮರ್ಥ ಸೇವಾ ಸಂಸ್ಥೆಯ ಕಾರ್ಯದರ್ಶಿಗಳಂತ ವೀರೇಶ್ ಸ್ವಾಮಿರವರು ಇಬ್ಬರು ಸೇರ್ಕೊಂಡು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಇಬ್ಬರು ಮನವಿ ಮಾಡ್ಕೊಳ್ತೀವಿ, ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂತೇಳಿ. ಈ ಸಂದರ್ಭದಲ್ಲಿ ನಮ್ಮ ವೀರೇಶ್ ಸ್ವಾಮಿಯವರು ಕೂಡ ಒಂದೆರಡು ತಮ್ಮ ವಿಚಾರಗಳನ್ನು ಇಲ್ಲಿ ಹಂಚ್ಕೊಳ್ತಾರೆ.
ಕನ್ನಡ ಸಾಹಿತ್ಯ ಪರಿಷತ್ತು ಹಾಗೂ ಸಮರ್ ಸೇವಾ ಸಂಸ್ಥೆ ವತಿಯಿಂದ ಈ ಅರ್ಥಪೂರ್ಣವಾದಂತಹ ರಸಮಂಜರಿ ಕಾರ್ಯಕ್ರಮ ಎಲ್ಲ ಬೀದರ್ನ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಜನತೆಯ ಪರವಾಗಿ ಕಾರ್ಯಕ್ರಮ ಯಶಸ್ವಿಗೊಳಿಸುವ ನಿಟ್ಟಿನಲ್ಲಿ ಅನೇಕ ವ್ಯವಸ್ಥೆಗಳನ್ನು ಅರ್ಥಪೂರ್ಣವಾಗಿ ಮಾಡಿ ಇಡೀ ಕಾರ್ಯಕ್ರಮವನ್ನು ಅರ್ಥಪೂರ್ಣವಾಗಿ ಯಶಸ್ವಿ ಮಾಡಬೇಕಂತ ತಮ್ಮೆಲ್ಲ ಬೀದರ್ನ ಸಮಾಜದ ಪ್ರಮುಖರಿಗೂ, ಹಿರಿಯರಿಗೂ ಹಾಗೂ ಪತ್ರಕರ್ತರಿಗೂ ಎಲ್ಲರೂ ಮನವಿ ಮಾಡ್ತೀನಿ.
ತಮ್ಮ ಹೆಸರು?
ವೀರೇಶಸ್ವಾಮಿ, ಸಮರ್ ಸೇವಾ ಸಂಸ್ಥೆ ಕಾರ್ಯದರ್ಶಿ.
ನವೆಂಬರ್ ಇಪ್ಪತ್ತಾರರಂದು ಬೀದರ್ ನಗರದಲ್ಲಿ ನಡೆಯಲಿರುವ ಬೀದರ್ ಸಾಂಸ್ಕೃತಿಕ ಉತ್ಸವ ಕಾರ್ಯಕ್ರಮದ ಭಿತ್ತಿಪತ್ರವನ್ನು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಸುರೇಶ್ ಚಂದ್ರ ಶೆಟ್ಟಿ, ಕಾರ್ಯಕ್ರಮದ ವೀರೇಶ ಸ್ವಾಮಿಯವರು ಇಂದು ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಬಿಡುಗಡೆ ಮಾಡಿದರು.
ಇಂದು ಕರ್ನಾಟಕದಲ್ಲಿ ಕನ್ನಡ ಶಾಲೆಗಳ ಮಾರಣಹೋಮ ನಡೀತಾ ಇದೆ. ಮಾತೆತ್ತಿದ್ರೆ ನಮ್ಮ ಶಿಕ್ಷಣ ಸಚಿವರು ಕರ್ನಾಟಕ ಪಬ್ಲಿಕ್ ಶಾಲೆ ಬಗ್ಗೆ ಮಾತಾಡ್ತಾರೆ. ಕನ್ನಡ ಶಾಲೆಗಳ ಉಳಿಗೋಸ್ಕರ, ಕನ್ನಡ ಶಾಲೆ ಅಭಿವೃದ್ಧಿಗೋಸ್ಕರ ಯಾವ ಯೋಜನೆಯೂ ಇಲ್ಲ. ನಮ್ಮ ಅಖಿಲ ಕರ್ನಾಟಕ ಅನುದಾನ ರಹಿತ ಖಾಸಗಿ ಶಿಕ್ಷಣ ಸಂಸ್ಥೆ ಕಳೆದ ಎರಡು ವರ್ಷದಿಂದ ದೊಡ್ಡ ಹೋರಾಟ ಮಾಡ್ತಾ ಇದೆ. ಹಾಗಾಗಿ ಈಗಾಗಲೇ ನಾವು ಕಳೆದ ಜುಲೈ ಆಗಸ್ಟ್ ಹತ್ತೊಂಬತ್ತರಂದು ಫ್ರೀಡಂ ಪಾರ್ಕ್ದಲ್ಲಿ ಸತ್ಯಾಗ್ರಹ ಮಾಡಿದಾಗ ಸಚಿವರು, ನಮ್ಮ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಈಶ್ವರ್ ಖಂಡ್ರೆ ಆಶ್ವಾಸನೆ ಕೊಟ್ಟಿದ್ರು, ನವೆಂಬರ್ ಒಂದಕ್ಕೆ ನಿಮಗೆ ಅನುದಾನ ಕೊಡ್ತೀವಿ ಅಂತ. ಆದರೆ ಸರ್ಕಾರ ಮೋಸ ಮಾಡಿದೆ, ಅದರ ಮಾತು ತಪ್ಪು ಹೋಗಿದೆ. ಆ ಹಿನ್ನೆಲೆಯಲ್ಲಿ ನಾಳೆ ಬೆಳಗಾವದಲ್ಲಿ ನಮ್ಮ ರಾಜ್ಯ ಮಟ್ಟದ ಒಂದು ಸಭೆ ನಡೀತಾ ಇದೆ. ಆ ಸಭೆಯಲ್ಲಿ ಬೆಳಗಾವಿಯಲ್ಲಿ ನಡೀತಕ್ಕಂಥ ಅಧಿವೇಶನದಲ್ಲಿ ಬಹಳ ದೊಡ್ಡ ಮಟ್ಟದ ಹೋರಾಟವನ್ನು ಮಾಡುವ ಮೂಲಕ ಕನ್ನಡ ಶಾಲೆಯನ್ನು ಉಳಿಸ್ತಕ್ಕಂಥ ಕಾರ್ಯಕ್ಕೆ ನಮ್ಮ ಸಂಘ ಕೈ ಹಾಕಿದೆ. ಹಾಗಾಗಿ ಕನ್ನಡ ಶಾಲೆ ನಡೆಸ್ತಕ್ಕಂಥ ಕನ್ನಡ ಅಭಿಮಾನಿಗಳು, ಸಾಹಿತ್ಯ ಆಸಕ್ತರು.
ಸಾರ್ವಜನಿಕ ಬಂಧುಗಳು, ಇವತ್ತು ನಮ್ಮ ಕನ್ನಡ ಕನ್ನಡಕ್ಕೆ ಅಸ್ತಿತ್ವಕ್ಕೆ ಏನಪ್ಪ ಅಂದ್ರೆ ಒಂದು ದೊಡ್ಡ ದೊಡ್ಡ ಪೆಟ್ಟಾಗ್ತಾ ಇದೆ. ಕನ್ನಡ ಶಾಲೆಗಳು ಇವತ್ತು ಕನ್ನಡ ಉಳಿಬೇಕು, ಕನ್ನಡ ನಾಡು ಉಳಿಬೇಕು. ಕನ್ನಡ ನಾಡು, ಜಲ ಮತ್ತು ಸಂಸ್ಕೃತಿ ಉಳಿಬೇಕಾದ್ರೆ ಕನ್ನಡ ಶಾಲೆಗಳು ಉಳಿಬೇಕು. ಭಾಳ ದುರ್ದೈವದ ಸಂಗತಿ, ಕನ್ನಡ ಶಾಲೆ ಉಳಿಗಾಗಿ ಯಾವುದೇ ಸರ್ಕಾರದ ಯೋಜನೆ ಇಲ್ಲ. ಇವತ್ತು K P S C Karnataka public ಶಾಲೆ ಹೆಸರ ಮೇಲೆ ತಿಂಗಳಿಗೆ ನೂರಾರು ಶಾಲೆಗಳನ್ನು ಬಂದ್ ಮಾಡ್ತಾ ಇದ್ದಾರೆ. ಈ ವರ್ಷ ಏಳು ಸಾವಿರ ಶಾಲೆ ಬಂದ್, ಕನ್ನಡ ಶಾಲೆ. ಜಿಲ್ಲಾ ಪಂಚಾಯತ್ ಕಾರ್ಯವ್ಯಾಪ್ತಿಯಲ್ಲಿ ಒಂದೊಂದು ಏನಪ್ಪ ಅಂತಂದ್ರೆ ಕಾಂಪ್ಲೆಕ್ಸ್ ಮಾಡ್ತಾ ಇದ್ದಾರೆ ಅವರು. ಎಲ್ ಕೆ ಜಿಯಿಂದ ಹನ್ನೆರಡನೇ ತರಗತಿವರೆಗೆ ಅಂದ್ರೆ ಸುತ್ತಮುತ್ತಲಿನ ಕನ್ನಡ ಮಾಧ್ಯಮ ಶಾಲೆ ಎಲ್ಲ ಬಂದ್ ಮಾಡಿ. ಈಗ ಮುಂದೆ ನಾವು ಕನ್ನಡ ಶಾಲೆಗೆ ಹೋಗಬೇಕು ಅಂತಂದರೆ ಐದು ಕಿಲೋಮೀಟರ್ ಆರು ಕಿಲೋಮೀಟರ್ದ ಅಂತರದಲ್ಲಿ ನಡ್ಕೋತ ಹೋಗಬೇಕು ಮಕ್ಕಳು. ಆ ಸ್ಥಿತಿ ಮುಂದಿನ ದಿನಗಳು ಬಂದು ಒದಗದಿದೆ. ಹಾಗಾಗಿ ಕನ್ನಡಿಗರು ಎಚ್ಕೊತ್ಕೋಬೇಕು. ನಮ್ಮ ಕನ್ನಡ ಶಾಲೆನ ಉಳಿಸಿ ಬೆಳೆಯುವಲ್ಲಿ ಏನಪ್ಪ ಅಂದ್ರೆ ತಾವು ಭಾಗವಹಿಸಿ ನಮ್ಮ ಹೋರಾಟಕ್ಕೆ ನಮ್ಗೆ ಸ್ಪಂದನೆ ಮಾಡ್ಬೇಕಂತ ವಿನಂತಿಸ್ತೇನೆ.